ವೀಕ್ಷಕರೇ ನಮಸ್ಕಾರ. ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2024ರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ 24ರ ವಿಶೇಷ ಏನೆಂದರೆ, ಪ್ರತಿ ವರ್ಷ ಡಿಸೆಂಬರ್ 24ರಂದು ರಾಷ್ಟ್ರೀಯ ಗ್ರಾಹಕ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತದೆ. ಆ ಮೂಲಕ ಗ್ರಾಹಕ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತದೆ. ಈ ಮಹತ್ವದ ದಿನ ಕುರಿತು ಕುಷ್ಟಗಿ ನಗರದ ನಿವಾಸಿ ನ್ಯಾಯವಾದಿ ಚಂದ್ರಶೇಖರ್ ಎನ್ ಉಪ್ಪಿನವರು ಈ ದಿನದ ಮಹತ್ವದ ಕುರಿತು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಾವು ರಾಷ್ಟ್ರೀಯ ಗ್ರಾಹಕರ ಹಕ್ಕುಗಳ ದಿನದ ಮಹತ್ವದ ಕುರಿತು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಈ ನಾಡಿನಲ್ಲಿ ಕಾನೂನಿನ ಬಗ್ಗೆ ಜನರಲ್ಲಿ ತಿಳುವಳಿಕೆ ಇದ್ದಷ್ಟು ನಾವು ಜೀವನವನ್ನು ಸುರಕ್ಷಿತವಾಗಿ, ಬದುಕನ್ನು ಸೊಗಸಾಗಿ ನಡೆಸ್ಬೋದು. ಆ ಒಂದು ದಿಕ್ಕಿನಲ್ಲಿ ಗ್ರಾಹಕರ ಹಿತರಕ್ಷಣಾ ಕಾಯ್ದೆ 2019, ಇದು ಗ್ರಾಹಕ ಅಂದರೆ ಒಬ್ಬ ಬಡವನಿಂದ ಹಿಡ್ಕೊಂಡು ರಾಷ್ಟ್ರಪತಿವರೆಗೂ ಸಹ ಇಲ್ಲಿ ಗ್ರಾಹಕನಾಗಿ ಸಮಾಜದಲ್ಲಿ ಕೆಲಸ ಮಾಡ್ತಾನೆ.
ಗ್ರಾಹಕರು.
ಯಾಕಂದ್ರೆ ನಾವು ಉದಾಹರಣೆಗಾಗಿ ಒಂದು 5 ರೂಪಾಯಿ ಪೆನ್ನಿಂದ ಹಿಡಿದುಕೊಂಡು 100 ಕೋಟಿ ಇರುವಂಥ ಬಂಗ್ಲೆ ತೆಗೆದುಕೊಳ್ಳುವವರೆಗೂ ಸಹಿತ ನಾವು ಗ್ರಾಹಕರಾಗಿರ್ತೀವಿ. ಅದಕ್ಕೆ ಒಬ್ಬ ಸಾಮಾನ್ಯ ಮಾನವ ಈ ಬದುಕಿನುದ್ದಕ್ಕೂ ಗ್ರಾಹಕನಾಗಿ ತನ್ನ ಪಾತ್ರ ವಹಿಸ್ತಾನ. ಅದಕ್ಕೆ ಅಲ್ಲಿ ಸೇವಾ ನ್ಯೂನ್ಯತೆ ಅಂದ್ರೆ ಯಾವುದೇ ಒಂದು ವಸ್ತುವನ್ನ ಖರೀದಿಸಿದಾಗ ಅದರ ನ್ಯೂನ್ಯತೆ ಏನಾದರೂ ಇದ್ರೆ ಅದರ ಬಗ್ಗೆ ನಾವು ದೂರನ್ನ ಸಂಬಂಧಪಟ್ಟ ಜಿಲ್ಲಾ ಗ್ರಾಹಕರ ವಿವಾದ ಪರಿಹಾರ ಆಯೋಗ ಅಂತ, ಅಂದ್ರೆ ಇದಕ್ಕಿಂತ ಮೊದಲು ಈ ಕಾಯ್ದೆ 1986ರಲ್ಲಿ ಅಂದ್ರೆ ನ್ಯಾಯದಾನ ವಿಳಂಬ ರೀತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಕೇಂದ್ರ ಆಹಾರ ಮತ್ತು ನಾಗರಿಕ ಸಚಿವರಾದಂಥ ರಾಮವಿಲಾಸ್ ಪಾಸ್ವಾನ್ ಅವರು 9/8/2019ರಂದು ಈ ಒಂದು ಕಾಯ್ದೆಯನ್ನ ರಾಷ್ಟ್ರಪತಿ ಅಂಕಿತಕ್ಕಾಗಿ ಕಳಿಸಿದಾಗ ಅಂದು 9/8/2019ರಂದು ಈ ಕಾಯ್ದೆ ಸರಳೀಕರಣಗೊಂಡು, ಅಂದ್ರೆ ಜನಸಾಮಾನ್ಯರಿಗೆ ತ್ವರಿತಗತಿಯಲ್ಲಿ ನ್ಯಾಯದಾನ ಸಿಗಲಿ ಅನ್ನುವಂಥ ಉದ್ದೇಶಕ್ಕೆ.
ಹ್ಮ್ ಹ್ಮ್
ನಂತರ ಈ ಮೊದಲು 1986ರ ಕಾಯ್ದೆಯಲ್ಲಿ ಮಧ್ಯಸ್ಥಗಾರಿಕೆ ಇರಲಿಲ್ಲ.
ಹ್ಮ್
ಈಗಿನ ಒಂದು 2019ರ ಕಾಯ್ದೆಯಲ್ಲಿ ಮಧ್ಯಸ್ಥಿಗಾರಿಕೆ ಮೂಲಕ ಕ್ಷಿಪ್ರಗತಿಯಲ್ಲಿ ನ್ಯಾಯದಾನ ಕೊಡುವುದು. ಅಂದ್ರೆ ಇಲ್ಲಿ ಯಾವುದೇ ವಕೀಲರು ಸಹಿತ ಬೇಕಾಗಿಲ್ಲ, ನೇರವಾಗಿ ಗ್ರಾಹಕ ಹೋಗಿ ಒಂದು ಆಯೋಗಕ್ಕೆ ದೂರನ್ನ ಕೊಡುವ ಮೂಲಕ ಕ್ಷಿಪ್ರಗತಿಯಲ್ಲಿ ತನಗಾದಂಥ ಆ ಒಂದು ನ್ಯೂನ್ಯತೆ ಅಥವಾ ಸೇವಾ ನ್ಯೂನ್ಯತೆ ಮತ್ತು ವಿಪರೀತವಾದಂಥ ಈ ಒಂದು ಅಡ್ವರ್ಟೈಸ್ ಅಂದ್ರೆ ಈ ಭಿತ್ತಿಪತ್ರ ಮತ್ತು ಯಾವುದಾದ್ರೂ ಒಂದು ವಸ್ತುವಿನ ಮಹತ್ವದ ಬಗ್ಗೆ ಸುಳ್ಳು ಜಾಹೀರಾತನ್ನು ಕೊಡೋದು.
ಹ್ಮ್ ನ್ಯಾಯ ಪಡೆದುಕೊಳ್ಬೋದು. ಹ್ಮ್ ಹ್ಮ್ ಹ್ಮ್
ಆ ಜಾಹೀರಾತಿಗೆ ಜನರ ಮರಳಾಗಿ ಅಲ್ಲಿ ಏನೇನೋ ಆಶಾಮಿಷಗಳನ್ನು ಒಡ್ಡಿ ಆ ವಸ್ತುವನ್ನ ಖರೀದಿ ಮಾಡ್ತೀವಿ.
ಹ್ಮ್ ಹ್ಮ್
ಆದ್ರೆ ಅದರ ಪರಿಣಾಮ ನಮ್ಗೇನು ಆಗಲ್ಲ. ಅಂತ ನಿಟ್ಟಿನಲ್ಲಿ ಈ ಒಂದು ಕಾಯ್ದೆ ನಮ್ಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ.
ಈಗ ವಕೀಲ್ರೆ, ಈಗ ಗ್ರಾಹಕರು ಈ ಯಾವುದೇ ಒಂದು ವಸ್ತು ಖರೀದಿ ಮಾಡ್ಬೇಕಂದ್ರೆ ಆತ ಏನನ್ನ ಅದ್ನ ಇದು ಖಚಿತ ಪಡಿಸಬೇಕನ್ನಪ್ಪ ಅಂದ್ರ ಅದರಲ್ಲಿ ಮಾನದಂಡಗಳು ಏನಿರ್ತಾವ? ಯಾವುದೇ ಒಂದು ವಸ್ತುವನ್ನ ಖರೀದಿ ಮಾಡ್ಬೇಕಂದ್ರೆ ಇದು ಗುಣಮಟ್ಟದ ಐತಿ ಅಂತಂದ್ರೆ
ಯಾವುದೇ ಒಂದು ವಸ್ತುವನ್ನ ಖರೀದಿ ಮಾಡಬೇಕಾದಾಗ ಅದು ಆ ಒಂದು ಕಂಪ್ನಿ ಬಗ್ಗೆ ತಿಳ್ಕೊಳ್ಬೇಕಾಗತ್ತ. ಜೊತೆಗೆ ಯಾವುದೇ ಒಂದು 1 ರೂಪಾಯಿ ಗುಂಡು ಸೂಜಿಯಿಂದ ಹಿಡ್ಕೊಂಡು ನಾವು 10 ಲಕ್ಷದ ಯಾವುದೇ ಒಂದು ಸರಕನ್ನ ಅಥವಾ ಸೇವೆಯನ್ನ ಪಡೆದಾಗ ಅದಕ್ಕೆ ಸಂಬಂಧಪಟ್ಟಂತ ರಸೀದಿಯನ್ನ ಕಡ್ಡಾಯವಾಗಿ ಪಡ್ಕೊಳ್ಬೇಕಾಗತ್ತೆ.
ರಸೀದಿ ಕಡ್ಡಾಯ, ಆ ಅಂಗಡಿ ಮಾಲೀಕನಿಂದ ರಸೀದಿ ಕಡ್ಡಾಯ ಇರುತ್ತೆ.
ಹೌದೌದು, ಆ ರಸೀದಿ ಇದ್ದಾಗ ಮಾತ್ರ ಈ ಕಾಯ್ದೆ ಅನ್ವಯ ನಾವು ಏನಾದ್ರೂ ಕೇಳಾಕ, ಪರಿಹಾರ ಕೇಳಾಕ ಅತಿ ಅವಶ್ಯ ಬೇಕು.
ಕಡ್ಡಾಯವಾಗಿ ರಸೀದಿ ಗ್ರಾಹಕರು ಪಡೀಲೇಬೇಕು.
ಹೌದೌದು, ಪ್ರತಿಯೊಂದು.
ಆ ಅಂಗಡಿ ನಾಮಫಲಕ ಉಲ್ಲೇಖದ ರಸೀದಿಯನ್ನು ಪಡೀಲೇಬೇಕಂತ ಹೇಳ್ತೀರಿ.
ಹೌದು,
ಇನ್ನೊಂದು ಈ ಗುಣಮಟ್ಟದೆ ಅಂತಂದ ಬಳಕ ISI mark ಅಂತಂದು ಆದಂತ ಖರೀದಿ ISI mark ಇರ್ತಕ್ಕಂಥದ್ದು ವಸ್ತುವನ್ನು ಖರೀದಿ ಮಾಡೋದು ಉತ್ತಮವೋ ಅಥವಾ ಅದು ISI mark ಇರ್ಲಾರ್ದಂಥ ವಸ್ತುಗಳು ಸಹ ಇರ್ತಾವ ಮಾರಾಟಕ್ಕೆ? ಆ ನಿಟ್ಟಿನಲ್ಲಿ ಸ್ವಲ್ಪ ಅರಿವು ಮೂಡಿಸೋದಾದ್ರೆ ಗ್ರಾಹಕರು.
ಅದೇ ಅಂದ್ರೆ ಶ್ರೇಷ್ಠ ದರ್ಜೆ ಗುಣಮಟ್ಟ ಕಾಪಾಡಿಕೊಳ್ಳುವ ಸಲುವಾಗಿ ಆ ಮಾರ್ಕನ್ನ ಕೊಟ್ಟಿರ್ತಾರ.
ಹ್ಮ್
ಅಲ್ಲಿನೂ ಸಹಿತ ವಿಪರೀತ ಜಾಹೀರಾತುಗಳ ಹಾವಳಿಯಲ್ಲಿ ಸೇವಾ ನ್ಯೂನ್ಯತೆ ಮತ್ತು ಆ ವಸ್ತುಗಳ ಈ ಒಂದು ಈ ಆಧುನಿಕ ಭರಾಟೆ ಮತ್ತು ಈ ಆನ್ಲೈನ್ ಶಾಪಿಂಗ್ ಏನ್ ಬಂದು ಇಲ್ಲಿ ಗ್ರಾಹಕರಿಗೆ ಸಾಕಷ್ಟು ಮೋಸ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಮೋಸ ಹೊಂದಿದಂತ ವ್ಯಕ್ತಿ ಅದು ಕಾನೂನಿನ ಅಡಿಯಲ್ಲಿ ಏನು ತಿಳುವಳಿಕೆ ಇರ್ಲಾರ್ದ ಆ ಸುಮ್ಮನೆ ಕುಂತು ಆ ಕಂಪ್ನಿಗಳು ಎಲ್ಲ ಬೆಳ್ಕೊಂತ ಹೋಗ್ತಾವ.
ಹ್ಮ್ ಹ್ಮ್
ಅದಕ್ಕ ಆ ಕಂಪ್ನಿಯಲ್ಲಿ ನ್ಯೂನ್ಯತೆ ಇದ್ದಾಗ ಅದನ್ನ ಪರಿಶೀಲನೆ ಮಾಡಿ ಆ ಕಂಪ್ನಿ ಸ್ಟಾಪ್ ಮಾಡೋದು, ಅಲ್ಲಿಂದ ಪರಿಹಾರ ಕೊಡಿಸುವಂತ ವ್ಯವಸ್ಥೆ ಈ ಒಂದು ಗ್ರಾಹಕ ರಕ್ಷಣಾ ಕಾಯ್ದೆಯಲ್ಲಿ ಅತಿ ಅವಶ್ಯ ಸಿಗುತ್ತೆ.
ಹ್ಮ್ ರಕ್ಷಣಾ ಕಾಯ್ದೆ. ಇನ್ನೊಂದು ವಕೀಲ್ರೆ, ಈ ತಾವು ಹೇಳಿದ್ರೆ ಆನ್ಲೈನ್ ಮೂಲಕ ಖರೀದಿ ಮಾಡ್ತಕ್ಕಂಥ ವಸ್ತು, ಇದು ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಜಾನ್ ಇರ್ಬೋದು, ಈ ರೀತಿ ಬರ್ತದೆ. ಅವು ಎಲ್ಲ ಪಾರ್ಸಲ್ ಬರ್ತಕ್ಕಂಥದ್ದು, ಅದರಲ್ಲಿ ಮಾಲ್ಗಳೇ ಇರಂಗಿಲ್ಲ, ಬಾಕ್ಸ್ಗಳೇ ಬಂದ ಉದಾಹರಣೆಗಳು ಬಹಳ ಇವೆ.
ಆ ಬಂದಂತ ರಸೀದಿ ಏನಿರ್ತಲ್ಲ, ಆ ಮೂಲಕ ನಾನು ಗ್ರಾಹಕರ ವೇದಿಕೆ ಹೋಗ್ಬೋದು.
ಹೌದೌದು, ಅದರ ಆ ಒಂದು ದಿನಾಂಕ ಮತ್ತು ಆ ರಸೀದಿಯನ್ನ ತಿಳಿಸಿ ಆ ಸಂಬಂಧಪಟ್ಟಂತ ಕಂಪ್ನಿಯನ್ನ ಬಂದ್ ಮಾಡುವಂತ ವ್ಯವಸ್ಥೆ ಈ ಕಾಯ್ದೆಯಲ್ಲಿ ಕಡ್ಡಾಯವಾಗಿ ಐತಿ. ಅದಕ್ಕ ಎಲ್ಲೋ ನ್ಯೂನ್ಯತೆ ಅಥವಾ ಸೇವಾ ನ್ಯೂನ್ಯತೆ ಅಥವಾ ಇನ್ನಿತರ ಗ್ರಾಹಕರಿಗೆ ಅನ್ಯಾಯ ಆದಾಗ ಇದನ್ನ ನಾವು ಈ ಕಾಯ್ದೆ ಮೂಲಕ ಅತಿ ಅವಶ್ಯವಾಗಿ ಪರಿಹಾರವನ್ನು ಪಡ್ಕೋಬಹುದು. ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ.
ವಕೀಲ್ರಿ, ಉದಾಹರಣೆಗೆ ಅಂತವು ಘಟನೆಗಳನ್ನಾದ್ರೂ ನೀವು ಸ್ವಲ್ಪ ಹೇಳ್ತೀರಾ ನಡೆದಿದ್ದು?
ಸಾವಿರಾರು ಘಟನೆಗಳು ಇರ್ತಾವೆ. ಈಗ ಯಾವುದೋ ಒಂದು ಉದಾಹರಣೆಗಾಗಿ ಕೂದಲಿನ ಬಣ್ಣಕ್ಕಾಗಿ ಕೆಲವೊಂದು ಆನ್ಲೈನ್ ಅಲ್ಲಿ ಬಂದಿರ್ತಾವು. ಇಲ್ಲೇ ಪಕ್ಕದ ಇಲ್ಕಲ್ನಲ್ಲಿ ಯಾವುದೋ ಒಂದು ಪಾರ್ಸಲ್ನಲ್ಲಿ ಬಾಂಬ್ ಇಟ್ಟು ಕಳಿಸಿದಂತ ಉದಾಹರಣೆಗಳು, ಅದು FIR ಆಗಿ ಸಂಬಂಧಪಟ್ಟಂತವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಅವರೆಲ್ಲ ಈಗ ಶಿಕ್ಷೆ ಅನುಭವಿಸ್ತಾರೆ. ಇಂಥ ಹಲವಾರು ಉದಾಹರಣೆಗಳು ಈಗ ಗ್ರಾಹಕರಿಗೆ ಮೋಸ ಮಾಡಕ್ ಸಾಕಷ್ಟು ದಾರಿ ಅದಾವ ಆನ್ಲೈನ್ ಶಾಪಿಂಗ್ ಅಲ್ಲಿ. ಅದಕ್ಕೆ ಗ್ರಾಹಕರು ಯಾವಾಗಲೂ ಜಾಗೃತರಾಗಿ ಈ ಕಾಯ್ದೆ ಮಹತ್ವವನ್ನು ಅರಿತಾಗ ಮಾತ್ರ ಜೀವನದಲ್ಲಿ ನಾವು ಯಾವುದೇ ಒಂದು ಅನ್ಯಾಯಕ್ಕೊಳಗಾಗ್ಲಾರ್ದೆ ಸುಖಿ ಜೀವನ ನಡೆಸಬಹುದು.
ಈ ವಕೀಲ್ರಿ, ಈ ಕಾನೂನು ಅರಿವು ನೆರವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬರಲಾಗ್ತಿದೆ. ಆ ಕುರಿತು ಹೇಳುವಾಗ ಈಗ ನಾಳೆ ನಡೀತಕ್ಕಂಥ, ಈ ಇಂದು ನಡೀತಕ್ಕಂಥ ಈ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸ್ರಿ ಈ ನಿಮ್ಮ ಕಾನೂನು ಅರಿವು ಮೂಲಕ ಎಲ್ಲೆಲ್ಲಿ?
ಕಾನೂನು ಅರಿವು ಅಂದ್ರೆ ನ್ಯಾಯಾಲಯದಲ್ಲಿ ಈ ಉಚಿತ ಕಾನೂನು ನೆರವು, ಜನತಾ ನ್ಯಾಯಾಲಯದ ಕುರಿತು ಸಾಕಷ್ಟು ಸಮಾರಂಭ ಸಭೆಗಳು ಸ್ವತಃ ನ್ಯಾಯಾಧೀಶರೇ ಗ್ರಾಮಗಳಿಗೆ ಬಂದು ನ್ಯಾಯದಾನ ವ್ಯವಸ್ಥೆಯಲ್ಲಿರುವಂತ ಪದ್ಧತಿಯನ್ನ ಮತ್ತು ಸರಳೀಕರಣವನ್ನ ವಿವರಿಸ್ತಾರ. ಆನಂತರ ಹಿಂದೆ ಒಂದು ಕಾಲದಲ್ಲಿತ್ತು, ಕೋರ್ಟಿಗೆ ಹೋಗ್ಬೇಕಾದ್ರೆ ಕುಬೇರ್ನಷ್ಟು ಆಸ್ತಿ ಇರಬೇಕು, ಸಾಕಷ್ಟು ಆಯುಷ್ಯ ಬೇಕನ್ನುವಂತ ಪದ್ಧತಿ ಇತ್ತು. ಆದ್ರೆ ಈಗ ಬದಲಾವಣೆಯ ಹಂತದಲ್ಲಿ ಯಾವುದೇ ಹಣ ಬೇಕಾಗಿಲ್ಲ. ನೀವು ಉಚಿತ ಕಾನೂನಿನ ನೆರವಿನ ಅಡಿಯಲ್ಲಿ ಮಹಿಳೆಯರಿಗೆ, ಮಕ್ಕಳಿಗೆ ಯಾವುದೇ ಆದಾಯದ ಮಿತಿ ಇಲ್ಲ. ಅವ್ರು ಸಾವಿರಾರು ಕೋಟಿ ಒಡೆಯರಿದ್ರು ಸಹಿತ ಬಂದು ಒಂದು ಪ್ರಮಾಣ ಪತ್ರ ಕೊಡುವ ಮೂಲಕ ತಮಗಾದಂತ ಯಾವುದೇ ಗ್ರಾಹಕರಿರ್ಬೋದು ಅಥವಾ ಇನ್ನಿತರ ಯಾವುದೇ ಒಂದು ಕಾನೂನು ತೊಡಕಿದ್ರೆ ಅಲ್ಲಿ ಪರಿಹಾರವನ್ನ ಪಡಿಬಹುದು. ಆಮೇಲೆ ಪುರುಷರಿಗಾದ್ರೆ ವಾರ್ಷಿಕ 1.5 ಲಕ್ಷ ಆದಾಯ ಮೀರದಂತ ವ್ಯಕ್ತಿ ಬಂದು ಅಲ್ಲಿ ಅಪ್ಡೇಟ್ ಅನ್ನ ಅಂದ್ರೆ ಒಂದು ಕೇವಲ ಪ್ರಮಾಣ ಪತ್ರ ಕೊಡುವ ಮೂಲಕ ತಾಲೂಕಾ ಮಟ್ಟದಿಂದ ಹಿಡ್ಕೊಂಡು ಸುಪ್ರೀಂ ಕೋರ್ಟ್ ವರೆಗೂ ಸಹ ಈ ಒಂದು ಉಚಿತ ಕಾನೂನು ನೆರವಿನ ಅಡಿಯಲ್ಲಿ ಸಾಕಷ್ಟು ಅವಕಾಶಗಳದಾವು. ಅದನ್ನ ಜನಸಾಮಾನ್ಯರು ತಿಳಿದುಕೊಂಡು ಈ ಕಾನೂನನ್ನ ಅಂದ್ರೆ ನಿತ್ಯ ಜೀವನದಲ್ಲಿ ಹುಟ್ಟಿನಿಂದ ಸಾಯುವವರೆಗೆ ಸಹಿತ ಕಾನೂನು ಬೇಕು.
ಹೌದು.
ಈಗ ಉದಾಹರಣೆಗಾಗಿ ಈ ಜನನ ಪ್ರಮಾಣ ಪತ್ರ, ಅದಕ್ಕೂ ನಿಗದಿತ ಅವಧಿ ಐತಿ. ಅಂದ್ರ 24 ದಿನದೊಳಗಾದ ಆದ್ರೆ ನಾವು ಯಾವುದೇ ಒಂದು ಶುಲ್ಕ ಇರ್ಲಾರ್ದ ಉಚಿತವಾಗಿ ನಮ್ಮ ಜನನ ಅಥವಾ ಮರಣ ಪ್ರಮಾಣ ಪತ್ರ ಪಡಿಬಹುದು.
ಹ್ಮ್ ಹ್ಮ್ ಹ್ಮ್
ಅದು 24 ದಿವಸ ದಾಟಿದ್ರ ಸಂಬಂಧಪಟ್ಟಂತ ಒಂದು ಅಪ್ಲಿವೇಟ್ ಅನ್ನ ಹಾಕಿ ಪಂಚನಾಮ ಮೂಲಕ ಆ VN ಮೂಲಕ ತರಿಸ್ಕೋಬಹುದು.
ಹ್ಮ್ ಹ್ಮ್
ಅದನ್ನು ದಾಟಿ ಒಂದ್ ವರ್ಷ ಮೇಲ್ಪಟ್ಟು ಮರಣ ಅಥವಾ ಜನನ ಇರ್ಬೋದು.
ಹ್ಮ್
ಅದಕ್ಕ ಕೋರ್ಟಿಗೆ ಬಂದು ಆ ತಹಶೀಲ್ ಆಫೀಸಲ್ಲಿ ಅಲಭ್ಯ ಪ್ರಮಾಣ ಪತ್ರ ತೆಗೆದುಕೊಂಡು ಅದರ ಮೂಲಕ ಮತ್ತೆ ಕೋರ್ಟಿಗೆ ಬಂದು ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿ ಅಲ್ಲಿಂದ ಆ ಕೋರ್ಟಿಂದ ಆದೇಶ ಆದ ನಂತರ ಇವನ್ನ ಪಡಿಬಹುದು.
ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಸಾಕಷ್ಟು ಖರ್ಚು ಮತ್ತು ಸಮಯ ವಿಳಂಬ ಆಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಹುಟ್ಟಿನಿಂದ ಸಾಯುವವರೆಗೂ ಸಹಿತ ಕಾನೂನಿನ ಬಗ್ಗೆ ತಿಳಿದುಕೊಂಡಷ್ಟು ಜೀವನ ನೆಮ್ಮದಿಯಿಂದ ಇರಬಹುದು.
ನೆಮ್ಮದಿಯಿಂದ ಇರುತ್ತೆ ಅಂತ ಹೇಳ್ತೀರಿ. ಈಗ ವಕೀಲ್ರಿ, ಈ ನಾವು ಸಹಜವಾಗಿ ಮಾರುಕಟ್ಟೆಗೆ ಹೋಗ್ತೀವಿ, ತರಕಾರಿ ಖರೀದಿ ಮಾಡ್ತೀವಿ, ಇಲ್ಲ ಕಿರಾಣಿ ಏನಾದರೂ ಖರೀದಿ ಮಾಡ್ತೀವಿ. ಅಲ್ಲಿ ತೂಕದಲ್ಲಿ ಸ್ಕೇಲ್ನಲ್ಲಿ ವ್ಯತ್ಯಾಸ ಆಗ್ತಿದೆ. ಆ ನಿಟ್ಟಿನಲ್ಲಿ ನಾವು ಹೇಗೆ ಅದನ್ನ ನ್ಯಾಯ ಪಡಲಿಕ್ಕೆ ಸಾಧ್ಯ?
ಅಲ್ಲಿ ಸಂಬಂಧಪಟ್ಟಂತ ಏನಾದರೂ ನಿಮ್ಗೆ ಸಂಶಯ ಬಂದ್ರೆ ಸಂಬಂಧಪಟ್ಟಂತ ತೂಕ ಮತ್ತು ಈ ಒಂದು ಪರಿಮಾಣ ಒಂದು ವಿಭಾಗ ಇರ್ತ, ಅವ್ರಿಗೆ ನೀವು ದೂರನ್ನ ಸಲ್ಲಿಸುವ ಮೂಲಕ ಆ ಗ್ರಾಹಕರಿಗೆ ಆದಂತ ಅನ್ಯಾಯ ಸರಿಪಡಿಸ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಅಥವಾ ನಿಮ್ಗೆ ಸಂಶಯ ಬಂದ್ರೆ ಅಲ್ಲಿನ ಪಕ್ಕದಲ್ಲಿ ಅದ್ರ ಬಗ್ಗೆ ನೀವು ಡೌಟನ್ನ ಕ್ಲಿಯರ್ ಮಾಡಿಕೊಂಡು ಅವನ ಬಗ್ಗೆ ಈ ಗ್ರಾಹಕರ ವೇದಿಕೆಗೆ ದೂರನ್ನ ಸಲ್ಲಿಸಬಹುದು.
ಹ್ಮ್ ದೂರು ಸಲ್ಲಿಸ್ಬೋದು ಅಂತ.
ಹೌದು,
ಗ್ರಾಹಕರ ವೇದಿಕೆ ನಮ್ಮ ಈ ತಾಲೂಕಾ ಕೇಂದ್ರದಲ್ಲಿ ಇದೆಯೋ ಜಿಲ್ಲಾ ಕೇಂದ್ರದಲ್ಲಿ?
ಜಿಲ್ಲಾ ಕೇಂದ್ರದಲ್ಲಿ ಐತಿ.
ಹ್ಮ್
ಜಿಲ್ಲಾ ಕೇಂದ್ರದಲ್ಲಿ ಮೊದಲಿನ ಕಾನೂನಿನಲ್ಲಿ 20 ಲಕ್ಷವರೆಗೆ ಮಾತ್ರ ಟಾರ್ಗೆಟ್, ಅಂದ್ರೆ ಅಲ್ಲಿ ಒಂದು ವ್ಯವಸ್ಥೆ ಇತ್ತು.
ಹ್ಮ್
ಈಗ 1 ಕೋಟಿವರೆಗೂ ಸಹಿತ ನೀವು ಯಾವುದೇ ಒಂದು ಸೇವಾನ್ಯೂನ್ಯತೆ ಅಥವಾ ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡಿದ ಸಂಬಂಧಪಟ್ಟಂಗ ಅಲ್ಲಿ ಕ್ಷಿಪ್ರಗತಿಯಲ್ಲಿ ನೀವು ನ್ಯಾಯದಾನ ಪಡಿಬಹುದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮೇಲ್ಪಟ್ಟಾದ್ರೆ ಮುಂದೆ ರಾಜ್ಯ ಗ್ರಾಹಕರ ವಿವಾದ ಆಯೋಗ ಅಂತ ಬರ್ತಾ, ಅಲ್ಲಿ 10 ಕೋಟಿಯಿಂದ ಸುಮಾರು 50 ಕೋಟಿವರೆಗೂ, ಅದಕ್ಕಿಂತ ಮೇಲ್ಪಟ್ಟದ್ದೆಲ್ಲ ರಾಷ್ಟ್ರೀಯ ಗ್ರಾಹಕರ ವಿವಾದ ಆಯೋಗ ಅಂತ ಐತಿ.
ಹ್ಮ್ ಹ್ಮ್
ಅಲ್ಲಿ ನೀವು ಈ ಒಂದು ದೂರನ್ನ ದಾಖಲಿಸಿ ಅಂದ್ರೆ ಕೇವಲ ಒಂದು ಅರ್ಜಿ ಕೊಡುವ ಮೂಲಕ, ಇಲ್ಲಿ ನ್ಯಾಯವಾದಿಗಳು ಬೇಕಾಗಿಲ್ಲ, ಏನಿಲ್ಲ.
ಹ್ಮ್ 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 ಹ್ಮ್
ನಿಮಗಾದಂಥ ಅನ್ಯಾಯಕ್ಕೆ ಕ್ಷಿಪ್ರಗತಿಯಲ್ಲಿ ಮಧ್ಯಸ್ಥಗಾರನ್ನ ನೇಮಕ ಮಾಡಿ ಅಲ್ಲಿ ಆದಂಥ ಒಂದು ನ್ಯೂನ್ಯತೆಯನ್ನ ಸರಿಪಡಿಸುವಂತ ವ್ಯವಸ್ಥೆ ಈ ಕಾಯ್ದೆ ಅಡಿಯಲ್ಲಿ ಅತಿ ಅವಶ್ಯ ಸಿಗುತ್ತೆ.
ಹ್ಮ್ ಈಗ ಈ ದೂರು ಸಲ್ಲಿಸ್ಬೇಕನ್ನಂದ್ರೆ ಅದನ್ನ ಬೈ ಹ್ಯಾಂಡ್ ಕೊಡ್ಬೇಕು ಅಥವಾ ಪೋಸ್ಟ್ ಮೂಲಕ ಏನಾದ್ರು ಸೌಲಭ್ಯ ಇದೆಯೋ, ಅದು ಹೆಂಗೆ?
ಇಲ್ಲ, ಬೈ ಹ್ಯಾಂಡ್ ಹೋಗಿ ಕೊಡ್ಬೋದು. ಆನ್ಲೈನ್ ಶಾಪಿಂಗ್ ಇದ್ರೆ ಆನ್ಲೈನ್ನಲ್ಲಿ ನೀವು ಸಂಬಂಧಪಟ್ಟ ಪ್ರಾಧಿಕಾರಕ್ಕನ ಸಲ್ಲಿಸ್ಬೋದು. ನೀವು ಬೈ ಹ್ಯಾಂಡ್ ಅಂದ್ರೆ ಹೋಗಿ ಅರ್ಜಿ ಮತ್ತು ನಿಮ್ಮ ಖರೀದಿಸಿದ ಆ ವಸ್ತುವಿನ ವಿವರ ಮತ್ತು ಆ ರಸೀದಿಯನ್ನ ಕೊಟ್ಟಾಗ ಅವರು ಎದುರುದಾರರು, ಅಂದ್ರೆ ಈಗ ಅಂಗಡಿ ಮಾಲೀಕರು ಇರ್ಬೋದು ಅಥವಾ ಯಾವುದೇ ಒಬ್ಬ ಆ ವ್ಯಾಪಾರಸ್ಥನಿಗೆ ನೋಟಿಸ್ ನೀಡುವ ಮೂಲಕ ಅದನ್ನ ಸರಿಪಡಿಸುವಂತ ವ್ಯವಸ್ಥೆ ಮತ್ತು ಆ ಸಂಬಂಧಪಟ್ಟಂತ ವಿಭಾಗಕ್ಕೆ ಅದು ಏನೇನು ನ್ಯೂನ್ಯತೆ ಆಗ್ಯಾವ ಅನ್ನೋದನ್ನು ತಿಳಿದುಕೊಂಡು ಅಲ್ಲಿ ಅವಶ್ಯವಾದಂಥ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದು ಒಂದು ನಿತ್ಯ ಜೀವನದಲ್ಲಿ ಗ್ರಾಹಕರಿಗೆ ಉತ್ತಮವಾದಂಥ ಒಂದು ರಾಜಮಾರ್ಗ ಇದ್ದಂಗೆ.
ಹ್ಮ್
ಅದಕ್ಕೆ ಈ ಕಾಯ್ದೆಯನ್ನ ಪ್ರತಿಯೊಬ್ಬರು ತಿಳಿದುಕೊಂಡು ಯಾವುದೇ ಒಂದು 5 ರೂಪಾಯಿ ಪೆನ್ ಅಥವಾ ಒಂದು ರೂಪಾಯಿ ಗುಂಡು ಸೂಜಿಯಿಂದ ಹಿಡ್ಕೊಂಡು ನೀವು ಸಾವಿರಾರು ಕೋಟಿ ವ್ಯವಹಾರ ಮಾಡಿದ್ರು ಸಹಿತ ಇಲ್ಲಿ ಅಲ್ಲಿ ಏನು ಸೇವಾ ನ್ಯೂನ್ಯತೆ ಅಥವಾ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಸಮಸ್ಯೆ ಆದಾಗ ಅದನ್ನು ಸರಿಪಡಿಸುವಂತ ವ್ಯವಸ್ಥೆ ಈ ಕಾಯ್ದೆಯಲ್ಲಿ ಐತಿ.
ಹ್ಮ್ ಹ್ಮ್ ಇನ್ನೂ ಹೆಚ್ಚಿನದು ಕಾಯ್ದೆ ಬಗ್ಗೆ ತಮ್ಮ ಮೂಲಕ ವೀಕ್ಷಕರಿಗೆ ಏನ್ ಸಂದೇಶ ಹೇಳಲು ಇಷ್ಟಪಡ್ತೀರಿ?
ಅಂದ್ರೆ ನಿತ್ಯ ಜೀವನದಲ್ಲಿ ನಾವು ಕಾನೂನನ್ನ, ಅಂದ್ರೆ ಕಾನೂನು ರಕ್ಷತಿ ರಕ್ಷತಃ, ಅಂದ್ರೆ ಕಾನೂನನ್ನ ನಾವು ರಕ್ಷಣೆ ಮಾಡಿದಾಗ, ಅಂದ್ರೆ ಕಾನೂನಿನ ಬಗ್ಗೆ ತಿಳಿದುಕೊಂಡು ಅದನ್ನು ಪಾಲನೆ ಮಾಡಿದಾಗ ನಮ್ಮ ಯಾವುದೇ ಒಂದು ಸಮಸ್ಯೆಗಳು ಬರಲಾರ್ದಂಗ ಇಡೀ ಜೀವನ ಇಡೀ ನಾವು ನೆಮ್ಮದಿಯಿಂದ ಮತ್ತು ಶಾಂತಿಯುತವಾದಂಥ ಜೀವನವನ್ನ ಪಡೆಯಬಹುದು. ಉದಾಹರಣೆಗಾಗಿ ಒಂದು ರಸ್ತೆಯ ಪಕ್ಕದಲ್ಲಿ ಎಡಗಡೆ ಹೋಗ್ಬೇಕನ್ನುವಂಥ ಒಂದು ಕಾಯ್ದೆ ಇರುತ್ತೆ. ಅದು ಬಿಟ್ಟು ನಾವು ಬಲಕ ಹೋಗ್ತೀವಿ, ಎಲ್ಲೋ ಹೋಗ್ತೀವಿ ಅಂದ್ರೆ ಆಕ್ಸಿಡೆಂಟ್ ಆಗಿ ಅಲ್ಲೇ ನಿಮಗೆ ಸಿಗುವಂಥ ಪರಿಹಾರನೂ ಸಹಿತ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಯಾವುದೇ ಒಂದು ಕಾಯ್ದೆ, ಆ ಒಂದು ಕಾಯ್ದೆ ಕಟ್ಟಳೆಗಳೇನದಾವು ಅವನ್ನ ತಿಳಿದುಕೊಂಡು ಅದನ್ನು ಪಾಲನೆ ಮಾಡಿದಾಗ ನಿಮ್ಗೆ ಯಾವುದೇ ಥರದ ಸಮಸ್ಯೆನೂ ಬರಂಗಿಲ್ಲ.
ಹ್ಮ್.
ಸಮಸ್ಯೆ ಎದುರಾದಾಗ ಅದಕ್ಕೆ ಖಂಡಿತ ಪರಿಹಾರ ಸಿಕ್ಕೇ ಸಿಗುತ್ತೆ.
ಈಗ ವಕೀಲ್ರಿ, ಇನ್ನು ಕೊನೆಯದಾಗಿ ಇನ್ನೊಂದು ಕೇಳ್ತೀನಿ. ಈಗ ಅಕ್ಷರಸ್ಥರು ಈ ಕಾನೂನುಗಳನ್ನು ಅವ್ರನ್ನ ಪಾಲನೆ ಮಾಡಿ ತಿಳ್ಕೊಂಡು ಅದನ್ನ ಪಾಲನೆ ಮಾಡ್ತಾರ, ಅವ್ರು ನ್ಯಾಯ ಪಡೆದುಕೊಳ್ತಾರ. ಈ ಅನಕ್ಷರಸ್ಥರು ಇರ್ತಾರ, ಹಳ್ಳಿಗಾಡಿನಿಂದ ಬಂದಂತ ಜನ ಇರ್ತಾರ, ಅವ್ರನ್ನ ಯಾವ ರೀತಿ ಜಾಗೃತಿ ಮೂಡಿಸಲು ಸಾಧ್ಯ?
ಅವ್ರ ಸಲುವಾಗಿನ ಈ ಒಂದು ತಾಲೂಕು ಮಟ್ಟದಿಂದ ಹಿಡ್ಕೊಂಡು ಪ್ರತಿಯೊಂದು ನ್ಯಾಯಾಲಯಗಳು ಸಹಿತ ಉಚಿತ ಕಾನೂನಿನ ಬಗ್ಗೆ ಆ ಒಂದು ಸಂಚಾರಿ ನ್ಯಾಯಾಲಯ ಅಂದ್ರೆ ಆ ಬಸ್ಸನ್ನ ಪ್ರತಿ ಗ್ರಾಮಕ್ಕ ಅತಿ ಕಟ್ಟ ಕಡೆಯ ಒಂದು ಯಾವುದೇ ಬಸ್ ಸೌಲಭ್ಯ ಇರಲಾರ್ದಂಥ ಊರಿಗೂ ಸಹಿತ ಹೋಗಿ ಅಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಉಚಿತ ಕಾನೂನಿನ ನೆರವಿನಡಿಯಲ್ಲಿ ನೂರಾರು ವಕೀಲರನ್ನ ಒಟ್ಟುಗೂಡಿಸ್ಕೊಂಡು ಇಲ್ಲಿ ಕೋರ್ಟಲ್ಲಿ ಏನ್ ಕಲಾಪ ನಡೀತಾ ಅದೇ ವ್ಯವಸ್ಥೆಯಲ್ಲಿ ಆ ಕೋರ್ಟ್ ಆ ಬಸ್ನಲ್ಲಿ ಇರ್ತಾ ಅಲ್ಲೇ ಒಂದು ಈ ಜಾಗೃತಿ ಅಂದ್ರ ಈ ಒಂದು ಸಾಮಾನ್ಯ ಜನರಿಗೆ, ಸಾಮಾನ್ಯರಿಗೆ ಕಾನೂನು ತಿಳುವಳಿಕೆ ಅನ್ನುವಂಥ ಕಾಯ್ದೆ ಅಡಿಯಲ್ಲಿ ಈ ಉಚಿತ ಕಾನೂನು ನೆರವು ಅಲ್ಲಿ ಈ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಬೇರೆ ಬೇರೆ ಕಾನೂನುಗಳ ಬಗ್ಗೆ ತಿಳುವಳಿಕೆ ಆ ಒಂದು ನ್ಯಾಯವಾದಿಗಳಿಂದ ಉಪನ್ಯಾಸ ಮತ್ತು ಸಾಹೇಬರ ಸಹಿತ ಸ್ವತಃ ತಮ್ಮ ಅನುಭವವನ್ನ ಜನಸಾಮಾನ್ಯರಿಗೆ ತಿಳಿಸ್ತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಮೊದ್ಲ ಹೋಗಿ ನ್ಯಾಯಾಧೀಶರನ್ನ ನೋಡ್ಬೇಕಂದ್ರೆ ನಾವು ಓದುವಾಗ ಸುಮಾರು 1990 ಹಿಂಗಿದ್ದಾಗ ನ್ಯಾಯಾಧೀಶರಂದ್ರೆ ಏನೋ ದೇವ್ರು ಅನ್ನುವಂಥ ವ್ಯವಸ್ಥೆ ಇತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
ಈಗ ಪ್ರತಿಯೊಂದು ಕಟ್ಟ ಕಡೆ ಹಳ್ಳಿಗೂ ಸಹಿತ, ಈಗ ಉದಾಹರಣೆಗೆ ಕುಷ್ಟಗಿ ತಾಲೂಕು ರಾಂಪುರ, ನೀರ್ಲಕೊಪ್ಪ ಅಥವಾ ಈ ಅಂಟ್ರಟಾಣ ಇಂಥ ಹಿಂದುಳಿದ ಪ್ರದೇಶದಲ್ಲಿ ಸಹಿತ ಬಸ್ಸುಗಳ ಮೂಲಕ ಹೋಗಿ ಅಲ್ಲಿ ಈ ಒಂದು ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಇರ್ತಾ, ಕೋರ್ಟ್ ಕಲಾಪಗಳು ಹೆಂಗ್ ನಡೀತಾವು ಅನ್ನುವಂಥ ವ್ಯವಸ್ಥೆ ಜೊತೆಗೆ ಜನಸಾಮಾನ್ಯರಿಗಾಗಿ ಕಾನೂನು ತಿಳುವಳಿಕೆ ಅನ್ನುವಂಥ ಕಿರು ಪುಸ್ತಕ ಉಚಿತವಾಗಿ ಕೊಡುವ ಮೂಲಕ ಆ ಒಂದು ಸಾಮಾನ್ಯರ ಅಂದ್ರೆ ಯಾವುದೇ ಓದು ಬರಹ ಬರದಂಥ ವ್ಯಕ್ತಿ ತನ್ನ ಮನೆಯಲ್ಲಿ ಮಗು ಶಾಲೆಗೆ ಹೋಗ್ತಿದ್ರೆ ಆ ಮಗುವಿನ ಕಡೆ ಓದಿಸಿನೂ ತಿಳ್ಕೊಬಹುದು.
ಹ್ಮ್ ಹ್ಮ್ ಗಡಿ ಪ್ರದೇಶ. ಹ್ಮ್ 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 ಹ್ಮ್
ಅಥವಾ 10 ಪಟ್ಟು ಓದೋದಕ್ಕಿಂತ ಒಂದು ತಿಳುವಳಿಕೆ ಒಂದು ಉಪನ್ಯಾಸ ಅಥವಾ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ ಆ ಹಳ್ಳಿಗಾಡ್ ಜನರಿಗೆ ಅಚ್ಚೊತ್ತಿದಂಗ ಆ ಒಂದು ಕಾಯ್ದೆಗಳ ಬಗ್ಗೆ ತಿಳುವಳಿಕೆ ಆಗುತ್ತೆ. ಅದಕ್ಕೆ ಇಂಥ ಎಲ್ಲ ಕಾರ್ಯಕ್ರಮಗಳನ್ನ ಗ್ರಾಮೀಣ ಜನತೆ ಉಪಯೋಗ ಮಾಡಿಕೊಂಡು ಇದನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ, ಅಂದ್ರೆ ಈ ರೀತಿ ಸಾಹೇಬ್ರು ಹೇಳಿದ್ರು, ವಕೀಲರು ಹೇಳಿದ್ರು ಅನ್ನುವಂಥ ವಿಚಾರ ತಮ್ಮ ನಿತ್ಯ ಜೀವನದಲ್ಲಿ ಅದನ್ನ ಅಳವಡಿಸಿಕೊಂಡಾಗ ಮಾತ್ರ ಸರ್ಕಾರದ ಶ್ರಮನೂ ಸಾರ್ಥಕ ಆಗುತ್ತೆ. ಸ್ವತಃ ನ್ಯಾಯಾಧೀಶರು ಮತ್ತು ವಕೀಲರು ಹೋಗಿ ಅಲ್ಲಿ ತಿಳಿಸಿದಂತ ವಿಷಯಗಳು ಮನವರಿಕೆ ಆಗ್ತಾವಂತ ನಮ್ಮ ಅಭಿಪ್ರಾಯ.
ವಕೀಲ್ರೆ, ಇಲ್ಲಿವರೆಗೂ ಆದರೆ ಇನ್ನೊಮ್ಮೆ ನಮ್ಮ ಗ್ರಾಹಕರಿಗೆ ಹೇಳ್ಬಿಡ್ರಿ, ತಾವು ಖರೀದಿ ಮಾಡ್ತಕ್ಕಂಥ ವಸ್ತು ಎಲ್ಲೇ ಇರಲಿ, ಅದು ಮೊದಲು ನೀವು ರಸೀದಿ ಪಡಿಬೇಕು. ಆ ರಸೀದಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಇನ್ನೊಮ್ಮೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಯಾವುದೇ ಒಂದು ವಸ್ತುವನ್ನ ಪಡೆದಾಗ ಅದರ ಸಂಬಂಧಪಟ್ಟಂತೆ ನೀವು ಎಷ್ಟು ಹಣ ಕೊಟ್ಟಿರ್ತೀರಿ ಅಥವಾ ಯಾವ ಒಂದು ಅಂಗಡಿ, ಆ ಅಂಗಡಿಯದು ಸೀಲು ಏನೂ ಇರಲಿಲ್ಲ ಅಂದ್ರೆ ಅವ್ರ ಹೆಸರು ಬರೆದು ಸೈನ್ ಮಾಡಿಕೊಡುವಂಥ ಸಾಮಾನ್ಯ ವ್ಯವಸ್ಥೆಯಿಂದ ಹಿಡ್ಕೊಂಡು ನೀವು ಯಾವುದೇ ಒಂದು ಸೇವೆಯನ್ನು ಅಥವಾ ಒಂದು ವಸ್ತುವನ್ನು ಖರೀದಿಸಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಯಾವುದಾದ್ರೂ ರಸೀದಿ ಅಥವಾ ಅದರ ಬಗ್ಗೆ ನಿಮಗೆ ಒಂದು ದಾಖಲೆಯನ್ನು ಪಡೆದುಕೊಂಡಾಗ ಮಾತ್ರ ಈ ಒಂದು ಕಾಯ್ದೆ ಅಡಿಯಲ್ಲಿ ನೀವು ಕ್ಷಿಪ್ರಗತಿಯಲ್ಲಿ ನಿಮಗಾದಂಥ ಈ ಒಂದು ತೊಂದರೆಯನ್ನು ನಿವಾರಿಸುವುದು ಖಂಡಿತ ಈ ಒಂದು ಗ್ರಾಹಕ ರಕ್ಷಣಾ ಕಾಯ್ದೆಯಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆ 100% 100ರಷ್ಟು ನಿಮಗೆ ಪರಿಹಾರ ಸಿಗುತ್ತೆ.
ಚಂದ್ರಶೇಖರ್ ಎನ್ ಉಪ್ಪಿನವರೇ, ನಮ್ಮ ವೇದಿಕೆಗೆ ಆಗಮಿಸಿ ಈ ರಾಷ್ಟ್ರೀಯ ಗ್ರಾಹಕರ ಹಕ್ಕುಗಳ ದಿನದ ಮಹತ್ವ ಕುರಿತು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿರಿ. ತಮಗೆ ಧನ್ಯವಾದಗಳು.
ನಮಸ್ಕಾರ.
ನಮ್ಮ BG plus ಪಕ್ಕಾ ಸುದ್ದಿ ವಾಹಿನಿ ವತಿಯಿಂದ ಇವು ಪುಸ್ತಕ ಕೊಡುಗೆ.
ತುಂಬಾ ಧನ್ಯವಾದಗಳು. ಇಂಥ ಸಾಮಾಜಿಕ ಕಳಕಳಿಯ ವಾಹಿನಿಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ಸಮಾಜ ಸುಧಾರಣೆಗಾಗಿ ಸಾಕಷ್ಟು ಶ್ರಮ ವಹಿಸಲಿ. ಅದರ ಸದುಪಯೋಗವನ್ನು ಎಲ್ಲ ಗ್ರಾಹಕರು ಮತ್ತು ಸಮಸ್ತ ಜನತೆ ಪಡೆದುಕೊಳ್ಳುವ ಮೂಲಕ ಈ ವಾಹಿನಿಗೆ ಶುಭ ಹಾರೈಸ್ತಾ ಮತ್ತೊಮ್ಮೆ ತಮಗೆ ನಮನಗಳೊಂದಿಗೆ ಎಲ್ಲರಿಗೂ ವಂದಿಸ್ತಾ ಇದ್ದೀನಿ.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.